ನಮಸ್ಕಾರ ಸ್ನೇಹಿತರೆ, ಈ ದೇಗುಲದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ದೇಗುಲ ಹಲವು ಅಚ್ಚರಿಗಳು ಕೂಡ ನಡೆಯುತ್ತೆ. ವಿಸ್ಮಯ ತಾಣ ಅಂತಲೇ ಹೇಳ್ಬೋದು. ಇಲ್ಲಿ ಉರಿಯುವ ನಂದಾದೀಪ ವರ್ಷವಾದರೂ ಉರಿಯುತ್ತಿರುತ್ತದೆ. ದೇವಿಗೆ ಅರ್ಪಿಸಿದ ಹೂಗಳು ವರ್ಷವಾದರೂ ಕೂಡ ಬಾಡೋಲ್ಲ. ಈ ಶಕ್ತಿ ದೇವತೆ ನೆಲೆಸಿರುವುದು ಮೂರ್ತಿಯ ರೂಪದಲ್ಲಿ ಅಲ್ಲ, ಪಿಂಡಿ ರೂಪದಲ್ಲಿ, ಅಂದರೆ ಕಲ್ಲಿನ ರೂಪದಲ್ಲಿ. ವರ್ಷದಲ್ಲಿ ಒಮ್ಮೆ ಮಾತ್ರ ಕೂಡ ಈ ದೇಗುಲ ಓಪನ್ ಆಗ್ತಿರೋದು ಮತ್ತು ತೆರೆದಿರೋವಂಥದ್ದು. ಕೇವಲ 9 ದಿನಗಳಿಂದ 15 ದಿನಗಳು ಮಾತ್ರ ಇಲ್ಲಿ ದೇವಸ್ಥಾನ ತೆರೆದಿರೋವಂಥದ್ದು. ಎಲ್ಲ ದೇಗುಲಗಳಲ್ಲೂ ಪ್ರಾತಃ ಕಾಲದಲ್ಲಿ ಪ್ರತಿದಿನ ದೇವರಿಗೆ ಬೆಳಗ್ಗೆ ಸಂಜೆ ಪೂಜಾ ಕೈಂಕರ್ಯಗಳು ಕೂಡ ನಡೆಯುತ್ತೆ. ಆದರೆ ಇಲ್ಲಿ ಈ ದೇಗುಲದಲ್ಲಿ ಕೇವಲ 4 ಬಾರಿ ಮಾತ್ರ ಅಭಿಷೇಕ ಮಾಡಲಾಗುತ್ತದೆ. ಕಾಳಿ, ಲಕ್ಷ್ಮಿ, ಸರಸ್ವತಿ ರೂಪದಲ್ಲಿ ಈ ಈ ಈ ದೇವಿಯನ್ನು ದರ್ಶನ ನಾವು ಪಡಿಬೋದು. ಅಶ್ವಯುಜ ಮಾಸದ ಹುಣ್ಣಿಮೆಯ ನಂತರ ಗುರುವಾರದಿಂದ ಬಲಿಪಾಡ್ಯಮಿ ನಡೆದ ಮಾರನೇ ದಿನದವರೆಗೂ ಮಾತ್ರ ಈ ಹಾಸನಾಂಬ ದೇವಸ್ಥಾನ ಓಪನ್ ಆಗೋದು. ನಾನು ನಿಮಗೆ ದೇವಿಯ ಮಹಿಮೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮತ್ತು ಹಾಸನಾಂಬ ದೇವಿಯ ಕಥೆ ಮತ್ತು ಮಹಿಮೆ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಹಳೆಯ ಕಾಲದಲ್ಲಿ ಹಾಸನವೆಂಬ ಪ್ರದೇಶವಿರುತ್ತೆ. ಸಾಸನಾಪುರ ಎಂದು ಕರೆಯಲಾಗುತ್ತಿತ್ತು. ಅಲ್ಲಿ ಪ್ರಜೆಯು ಧರ್ಮನಿಷ್ಠ ಮತ್ತು ಶಾಂತ ಜೀವನ ನಡೆಸ್ತಾ ಇರ್ತಾರೆ. ಆ ಕಾಲದಲ್ಲಿ ದೇವತೆಗಳು ಭೂಮಿಯಲ್ಲಿ ಹಲವಾರು ರೂಪಗಳಲ್ಲಿ ಜನರ ರಕ್ಷಣೆಗಾಗಿ ಅವತರಿಸಿರುತ್ತಾರೆ. ಅಂತ ಒಂದು ದಿನ ಭಕ್ತರ ರಕ್ಷಣೆಗೆ ದೇವಿ ಹಾಸನಾಂಬೆ ಅವರು ಅವತರಿಸಿರುತ್ತಾರೆ. ಹಾಸನಾಂಬೆ ದೇವಿ ತುಂಬ ದಯಾಮಯ ಆಗಿರ್ತಾರೆ. ಅವರು ಬಡವರಿಗೂ ಕರುಣೆ ತೋರಿಸ್ತಾ ಇರ್ತಾರೆ. ಭಕ್ತರು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದರೆ ಅವರ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ ಕೂಡ ಇತ್ತು. ಒಬ್ಬ ಬಡ ರೈತನು ಭೂಮಿಯ ಫಲಕ್ಕಾಗಿ ದೇವಿಯನ್ನು ಪ್ರಾರ್ಥಿಸಿದಾಗ ಆ ರಾತ್ರಿ ದೇವಿ ಕನಸಿನಲ್ಲಿ ಬಂದು ನಿನ್ನ ಶ್ರಮ ಫಲ ನೀಡುತ್ತದೆ ಎಂದು ಬೆಳಗ್ಗೆ ಹೊಲ ತುಂಬ ಧಾನ್ಯದಿಂದ ಕೂಡಿತ್ತು. ಒಮ್ಮೆ ಹಾಸನಾಂಬೆ ದೇವಿ ತನ್ನ ಸಹೋದರಿಯರ ಜೊತೆಗೆ ಊಟ ಮಾಡುತ್ತಿದ್ದಾಗ ಒಂದು ಸಹೋದರಿ ಆಹಾರ ಸೇವಿಸುವ ಮುನ್ನ ಬಾಗಿಲು ಮುಚ್ಚದೆ ಹೊರಟಳು. ಇದರಿಂದ ದೇವಿ ಕೋಪಗೊಂಡು ಯಾವಾಗಲೂ ನಾನಿನ್ನ ಮನೆಗೆ ಬರುವುದಿಲ್ಲ ಎಂದು ಶಾಪ ನೀಡಿದರು. ಆದ್ದರಿಂದ ದೇವಿ ಹಾಸನ ನಗರದ ಸೀಮೆಯೊಳಗೆ ಬಂದಿಲ್ಲ. ಆದರೆ ಪ್ರತಿ ವರ್ಷ ದೀಪಾವಳಿ ಹಬ್ಬದ ವೇಳೆ ಹಾಸನಾಂಬೆ ದೇವಿಯು ದೇವಸ್ಥಾನದ ಬಾಗಿಲು ಒಂದೇ ವಾರದ ಕಾಲ ತೆರೆಯುತ್ತದೆ ಸ್ನೇಹಿತರೆ. ಆ ಅವಧಿಯಲ್ಲಿ ಲಕ್ಷಾಂತರ ಭಕ್ತರು ದೇವಿಯನ್ನು ನೋಡುವ ಅವಕಾಶ ಕೂಡ ಪಡೆಯುತ್ತಾರೆ. ಹಾಸನಾಂಬ ದೇವಿ ಕರುಣಾಮಯಿ ಕೃಷ್ಣಾರಣಿ ಎಂದು ಕೂಡ ಭಕ್ತರು ಕೊಂಡಾಡುತ್ತಾರೆ. ಅವರನ್ನು ಸ್ಮರಿಸುವುದರಿಂದ ಪಾಪಗಳು ಕೂಡ ಕರಗುತ್ತವೆ, ಮನಸ್ಸಿಗೆ ಶಾಂತಿ ಕೂಡ ದೊರೆಯುತ್ತದೆ. ಹಾಸನದ ಜನರು ನಂಬಿಕೆಯಿಂದ ದೇವಿಯನ್ನು ಪ್ರತಿ ವರ್ಷ ಹಾಸನ ನಗರವನ್ನು ಸುತ್ತಾಡುತ್ತಾರೆ ಎಂದು ಭಕ್ತರು ನಂಬಿರುತ್ತಾರೆ ಸ್ನೇಹಿತರೆ. ಹಾಸನಾಂಬ ದೇವಿಯನ್ನು ಭಕ್ತಿ ಮತ್ತು ಶ್ರದ್ಧೆಯಿಂದ ದೀಪಾವಳಿಯಲ್ಲಿ ದೇವಿಯ ದರ್ಶನ ಮಾತ್ರದಿಂದ ನಾವೆಲ್ಲ ಪುನೀತರಾಗುತ್ತೀವಿ ಸ್ನೇಹಿತರೆ. ಒಂದು ಬಾರಿ ನೀವು ಹಾಸನಾಂಬ ದೇವಿಯ ದರ್ಶನ ಮಾಡಿ ನಿಮ್ಮ ಕುಟುಂಬಕ್ಕೆ ಎಲ್ಲ ಒಳ್ಳೆಯದಾಗಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಡ್ತೀನಿ. ಒಂದು ಬಾರಿ ನೀವು ಹಾಸನಾಂಬ ದೇವಿಯನ್ನು ದರ್ಶನ ಪಡೆದುಕೊಂಡು ಬನ್ನಿ. ದೀಪಾವಳಿಯ ಸಮಯದಲ್ಲಿ ದರ್ಶನ ಮಾಡೋದ್ರಿಂದ ನಮ್ಮ ಎಲ್ಲ ಸೌಖ್ಯಗಳು ದೇವಿ ಕೊಡ್ತಾಳೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.